ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಥಸಪ್ತಮಿ ದಿನ ಯಾವ ಬಣ್ಣ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು? ರಥಸಪ್ತಮಿ ದಿನದಿಂದ ಸೂರ್ಯದೇವನು ಏಳು ಕುದುರೆಗಳ ರಥವನ್ನೇರಿ ಸಂಚಾರವನ್ನು ಮಾಡುತ್ತಾನೆ. ರಥಸಪ್ತಮಿ ದಿನ ಕೆಲಸಗಳನ್ನು ಮಾಡುವುದರಿಂದ ಆರೋಗ್ಯ ಮತ್ತು ಐಶ್ವರ್ಯ ದೊರೆಯುವುದು. ರಥಸಪ್ತಮಿ ದಿನದಂದು ಯಾವ ಬಟ್ಟೆಯನ್ನು ಧರಿಸಬೇಕು? ರಥಸಪ್ತಮಿ ದಿನ ಇವುಗಳನ್ನು ಮಾಡುವುದರಿಂದ ಏಳೇಳು ಜನ್ಮಗಳ ಪಾಪಗಳು ದೂರವಾಗುತ್ತದೆ. ಈ ವಿಡಿಯೋ ಪೂರ್ತಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಥಸಪ್ತಮಿ ದಿನದಂದು ಸೂರ್ಯದೇವನ ಆರಾಧನೆಗೆ ಹೆಚ್ಚಿನ ಮಹತ್ವವಿದೆ. ಈ ದಿನವನ್ನು ಸೂರ್ಯದೇವನ ದಿನವೆಂದು ಪರಿಗಣಿಸಲಾಗುತ್ತದೆ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯನ್ನು ಅಂದರೆ ಏಳನೇ ದಿನವನ್ನು ರಥಸಪ್ತಮಿ ಎಂದು ಕರೆಯಲಾಗಿದೆ. ಈ ದಿನದಂದು ಸ್ನಾನ ಮಾಡುವುದು, ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸುವುದು ಪುಣ್ಯ ಕಾರ್ಯವಾಗಿದೆ. ರಥಸಪ್ತಮಿ ದಿನದಂದು ಸ್ನಾನ ಮಾಡುವುದರಿಂದ ಏಳೇಳು ಜನ್ಮಗಳ ಪಾಪಗಳು ಕಳೆಯುವುದು ಎನ್ನುವ ನಂಬಿಕೆ ಇದೆ. ಈ ದಿನವು ಗ್ರಹಣದಷ್ಟೇ ಶಕ್ತಿಯನ್ನು ಹೊಂದಿರುತ್ತದೆ. ರಥಸಪ್ತಮಿ ದಿನ ನಾವು ಪುಣ್ಯ ಪ್ರಾಪ್ತಿಗಾಗಿ ಹೇಗೆ ಸ್ನಾನ ಮಾಡಿದ ತಕ್ಷಣ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು ಅಂತ ನೋಡೋಣ ಬನ್ನಿ. ರಥಸಪ್ತಮಿ ದಿನ ಸೂರ್ಯ ಪೂಜೆ. ರಥಸಪ್ತಮಿ ದಿನದಂದು ಸ್ನಾನ ಮಾಡಿದ ನಂತರ ಮನೆಯ ದೇವರ ಕೋಣೆಯಲ್ಲಿ ಸೂರ್ಯದೇವರ ಫೋಟೋ ಅಥವಾ ವಿಗ್ರಹವನ್ನಿಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡುವಾಗ ಎಕ್ಕದ ಎಲೆಗಳ ಎಲೆಯನ್ನು ಮುಂದೆ ಇಟ್ಟು ಆದರೆ ಅದರ ಮೇಲೆ ದೀಪಗಳನ್ನು ಬೆಳಗಿಸಬೇಕು. ಈ ದಿನ ಸೂರ್ಯದೇವನನ್ನು ಪೂಜಿಸುವಾಗ ನೀವು ಈ ಮಂತ್ರವನ್ನು ತಪ್ಪದೇ ಪಠಿಸಬೇಕು. ಈ ಮಂತ್ರವನ್ನು ಏಳು ಬಾರಿ ಪಠಿಸುವುದು ಉತ್ತಮ. ಮಂತ್ರ ಯಾವುದು ಅಂದ್ರೆ ಸಪ್ತ ಸಪ್ತ ಮಹಾಸಪ್ತ ಸಪ್ತ ದ್ವೀಪ ವಸುಂಧರಾ ಸಪ್ತ ಸಪ್ತಕರ್ಪಣ ಮಾಧಾಯ ಸಪ್ತಮಿ ರಥಸಪ್ತಮಿ. ಈ ಮಂತ್ರ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ನೋಡಿಕೊಂಡು ಓದ್ಕೋಬೋದು. ಇನ್ನೊಂದು ಸತಿ ಹೇಳ್ತೀನಿ. ಸಪ್ತ ಸಪ್ತ ಮಹಾಸಪ್ತ ಸಪ್ತ ದ್ವೀಪ ವಸುಂಧರಾ ಸಪ್ತಾರ್ಕರ್ಪಣ ಮಾಧಾಯ ಸಪ್ತಮಿ ರಥಸಪ್ತಮಿ. ಇನ್ನು ರಥಸಪ್ತಮಿ ದಿನ ನೈವೇದ್ಯ. ರಥಸಪ್ತಮಿ ದಿನದಂದು ಸೂರ್ಯದೇವನಿಗೆ ಗೋಧಿಯ ಪಾಯಸ, ಗೋಧಿ ಹಲ್ವಾ ಸೇರಿದಂತೆ ಗೋಧಿಯಿಂದ ತಯಾರಿಸಿದ ಇನ್ಯಾವುದೇ ಖಾದ್ಯವನ್ನು ನೈವೇದ್ಯವಾಗಿ ಅರ್ಪಿಸಬಹುದು. ಇದರೊಂದಿಗೆ ಸಿಹಿ ಪೊಂಗಲನ್ನು ಕೂಡ ಸೂರ್ಯದೇವನಿಗೆ ನೈವೇದ್ಯವಾಗಿ ಅರ್ಪಿಸಬಹುದು. ಸೂರ್ಯದೇವನಿಗೆ ಕೆಂಪು, ಕೇಸರಿ, ಹಳದಿ ಅಥವಾ ಬಿಳಿ ಬಣ್ಣದ ಹೂವುಗಳನ್ನು ಅರ್ಪಿಸಿ.
ರಥ ಸಪ್ತಮಿಯಂದು ಇವುಗಳನ್ನು ದಾನ ಮಾಡಿ. ರಥಸಪ್ತಮಿ ದಿನದಂದು ಅನ್ನದಾನ, ವಸ್ತ್ರದಾನ, ಛತ್ರಿ ದಾನ, ಚಪ್ಪಲಿ ದಾನವನ್ನು ಮಾಡಬೇಕು. ಇವುಗಳನ್ನು ದಾನ ಮಾಡುವುದರಿಂದ ಸೂರ್ಯದೇವನು ನಿಮ್ಮ ಮನೆಯಲ್ಲಿನ ಬಡತನವನ್ನು ದೂರ ಮಾಡುತ್ತಾನೆ, ಮನೆಗೆ ದಾರಿದ್ರ್ಯ ಬಾರದಂತೆ ನೋಡಿಕೊಳ್ಳುತ್ತಾನೆ. ವ್ಯಕ್ತಿಯು ಸಕಲ ಸಂಪತ್ತನ್ನು ಪಡೆಯಲು ಇವುಗಳನ್ನು ದಾನವಾಗಿ ನೀಡಬೇಕು. ಸೂರ್ಯದೇವನ ಈ ಹನ್ನೆರಡು ಹೆಸರುಗಳನ್ನು ಪಠಿಸಿ. ಒಂದು ವೇಳೆ ನಿಮಗೆ ಸೂರ್ಯದೇವರ ಮಂತ್ರಗಳು ಬಾರದೇ ಇದ್ದರೆ ಈ ಆ ಸಮಯದಲ್ಲಿ ಸೂರ್ಯದೇವನ ಈ ಹನ್ನೆರಡು ನಾಮಗಳನ್ನು ಪಠಿಸಬಹುದು. ಆದಿತ್ಯ, ಅರ್ಕ, ಭಾನು, ಸವಿತೃ, ಪೂಷನ್, ರವಿ, ಮಾರ್ತಾಂಡ, ಮಿತ್ರ, ಭಾಸ್ಕರ, ಪ್ರಭಾಕರ, ಕತಿರವನ್ ಮತ್ತು ವಿವಸ್ವತ್ ಇವು ಸೂರ್ಯನ ಹನ್ನೆರಡು ಹೆಸರುಗಳಾಗಿವೆ. ಇದಲ್ಲದೆ ರಥಸಪ್ತಮಿ ದಿನದಂದು ನೀವು ಕೆಂಪು, ಕಿತ್ತಳೆ ಅಥವಾ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸುವುದು ಉತ್ತಮ. ರಥಸಪ್ತಮಿ ದಿನದಂದು ನೀವು ಸೂರ್ಯದೇವನನ್ನು ಪೂಜಿಸುವಾಗ ಆತನ ನಾಮಗಳನ್ನು ಹೇಳಿಕೊಂಡು ಪೂಜೆಯನ್ನು ಮಾಡಬೇಕು. ಈ ದಿನ ಮಾಡುವ ಸೂರ್ಯದೇವನ ಪೂಜೆಯಿಂದ ಆರೋಗ್ಯ, ಅಭಿವೃದ್ಧಿ, ಐಶ್ವರ್ಯ ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.